Hello everyone, I am Deepa. Welcome back to my YouTube channel. So morning routine vlog ನ share ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿನ ದಿನ ಹೇಗೆ ಹೋಗುತ್ತೋ ಗೊತ್ತಿಲ್ಲ. I hope ಇವತ್ತಿನ ವಿಡಿಯೋ ಇಷ್ಟ ಆಗಬಹುದು ಅಂದ್ಕೊತೀನಿ. ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆ್ಯಸ್ ಯೂಶುವಲ್ ಡೈಲಿ ಮಾರ್ನಿಂಗ್ ಒಂದು ಟೀಯಿಂದ ದಿನ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಟೀ ಕುಡಿಯಲ್ಲ, ಯಜಮಾನ್ರಿಗೆ ಪ್ರತಿದಿನ ಟೀ ಮಾಡೇ ಮಾಡ್ತೀನಿ ಒಂದು ಗ್ಲಾಸ್. daily vlog ನೋಡೋರ್ಗೆ ಗೊತ್ತಿರುತ್ತೆ, ಇದೇ ಗ್ಲಾಸ್, ಅದೇ ತಪ್ಪಲೆ, ಇದೇ ಟೀ ಪ್ರತಿದಿನ ಇದ್ದೇ ಇರುತ್ತೆ. ಸೊ ಇವಾಗ ಅವ್ರಿಗೊಂದು ಗ್ಲಾಸು ಟೀ ಕೊಟ್ಟು ನಾನು ಗ್ರೀನ್ ಟೀ ಏನಾದರೂ ಮಾಡ್ಕೊತೀನಿ, ಇಲ್ಲಾಂದರೆ ಬಿಸಿನೀರು ಕುಡಿತೀನಿ. ಸೊ ಇದು ಸಂಡೇ ನೈಟು ನಾನು ಚಿಕನ್ ಮಾಡಿದ್ದೆ, ಇದು ಮಂಡೇ vlog ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ರಾತ್ರಿ ಮಾಡಿ ಚಿಕನ್ ಸಾಂಬಾರು ಇನ್ನೂ ಸ್ವಲ್ಪ ಉಳಿದಿತ್ತು, ಬಿಸಿ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಮಾಡ್ಕೊಂಡಿಲ್ಲ ಚಿಕನ್ ಸಾಂಬಾರ್ದು. ವಿಡಿಯೋ ಮಾಡ್ಕೊಂಡಿರೋ ದಿವಸದಲ್ಲಿ ಚಿಕನ್ ಸಾಂಬಾರು ತುಂಬ ಟೇಸ್ಟಿಯಾಗಿ ಬಂದಿತ್ತು. ಆಮೇಲೆ ಅನ್ನಿಸ್ತು ವಿಡಿಯೋ ಮಾಡ್ಕೊಬೇಕಾಗಿತ್ತು ಅಂತ. ಅಂದರೆ ಪ್ರತಿ ಸಲ ತುಂಬ ಸಲ ಚಿಕನ್ ಸಾಂಬಾರನ್ನ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ತಗೊಂಡಿಲ್ಲ ಅಷ್ಟೇ. ಸೊ ಯಜಮಾನ್ರಿಗೆ ಟೀ ಕೊಟ್ಟೆ. ಇನ್ನೂ ನನ್ನ ಮಗಳು ಎದ್ದಿದ್ದಾಳೆ, ಎದ್ದೊಳ್ತಾ ಇಲ್ಲ. ಮಕ್ಕಳೆಲ್ಲ ಎದ್ದ ಮೇಲೆ ಇನ್ನು ಬೆಡ್ ಮೇಲೆ ಒಂದು 10-20 ನಿಮಿಷ ಒಡ್ಡಾಡ್ತಾರೆ. ಅದೇ ಥರ ನನ್ನ ಮಗಳು ಎದ್ದೊಳಮ್ಮ ಅಂದರೆ ಅಣ್ಣ ಸ್ನಾನಕ್ಕೆ ಹೋಗಿದ್ದಾನೆ, ಅಣ್ಣ ಅಲ್ಲೋಗಿದ್ದಾನೆ, ಇನ್ನೂ ಅಣ್ಣ ರೆಡಿ ಆಗಿಲ್ಲ, ಆಮೇಲೆ ನಾನು ಹಾಕ್ತೀನಿ, ಇದೇ ಥರ ಆಗ್ತಾ ಇರುತ್ತೆ. ಸೊ ದಿನ ಲೇಟಾಗೇ ಹೋಗ್ತಾಳೆ ಸ್ಕೂಲ್ಗೆ. ಆ ಸ್ಕೂಲಲ್ಲಿ ಅವಳನ್ನೇನು ಬೈಯಲ್ವೋ ಏನೋ ಗೊತ್ತಿಲ್ಲ, ಅದೇ ರೂಢಿ ಮಾಡ್ಕೊಂಡಿದ್ದಾಳೆ. ಇವಾಗ ನಾನು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ತುಂಬ ಡಿಫ್ರೆಂಟಾಗಿ ಮತ್ತು ಹೆಲ್ದಿಯಾಗಿ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿನ ನೀವು ಮಾಡಿದ್ದೀರಾ ಇಲ್ವಾ ನನಗೆ ಗೊತ್ತಿಲ್ಲ, ನಾನಂತೂ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಏನು ರೆಸಿಪಿ ಏನು ಅನ್ನೋದನ್ನು ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ತುಂಬಾ ಚೆನ್ನಾಗಿದೆ. ನೀವು ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಾಡಿಕೊಡ್ಬೋದು ಮಕ್ಕಳಿಗೆ, ಹೆಲ್ದಿ ಕೂಡ. ಸೊ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ. ನಾನು ಹೇಗೆ ಅಂದರೆ ಮುಂಚೆನೇ ಎಲ್ಲನೂ ಕಟ್ ಮಾಡಿಕೊಂಡು ಆಮೇಲೆ ಟಿಫನ್ಗೆ ಅಡುಗೆಗೆ ರೆಡಿ ಮಾಡ್ಕೊಳಲ್ಲ. ಸೊ ನಾನು ಜೊತೆ ಜೊತೆಗೆ ಏನೇನು ಬೇಕೋ ಹಾಕ್ತಾ ಇರ್ತೀನಿ, ಮತ್ತು ಹಾಗೆ ಕಟ್ ಮಾಡ್ಕೊತಾ ಇರ್ತೀನಿ. ಮುಂಚೆನೇ ಕಟ್ ಮಾಡಿ ಇಟ್ಕೊಂಡು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಲ್ಲ. ಜೊತೆ ಜೊತೆಗೆ ಕಟ್ ಮಾಡಿಕೊಂಡು ಏನೇನು ಹಾಕಬೇಕು ಅದನ್ನು ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಏನೇನು ಹಾಕಬೇಕೋ ಆ ಥರ ಮಾಡ್ಕೊಂಡು ಹೋಗ್ತೀನಿ. ಟೈಮ್ ವೇಸ್ಟ್ ಮಾಡ್ಕೊಳಲ್ಲ. ಸೊ ಟೈಮೂ ಸೇವ್ ಆಗುತ್ತೆ. ಹಾಗಾಗಿ ನಾನು ಮುಂಚೆನೇ ಕಟ್ ಮಾಡ್ಕೊಳಲ್ಲ.
ಇವಾಗ ಸ್ಟವ್ ಅಣಿಸಿ ಕುಕ್ಕರ್ ಇಟ್ಟಿದ್ದೀನಿ. ಎಣ್ಣೆ ಮತ್ತು ಮಸಾಲೆ ಐಟಮ್ ಎಲ್ಲ ಹಾಕ್ಕೊಂಡು ಅಷ್ಟೊತ್ತಿಗೆ ಅದು ಬಿಸಿ ಆಗೋಷ್ಟೊತ್ತಿಗೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತೀನಿ. ಈರುಳ್ಳಿ ಫ್ರೈ ಆಗಿದ ತಕ್ಷಣ ಟೊಮೊಟೊ ಕಟ್ ಮಾಡ್ಕೊತೀನಿ. ಏನೇನು ಬೇಕೋ ಹಾಗೆ ಮೀಡಿಯಮಲ್ಲಿ ಸ್ಟವ್ ಇಟ್ಕೊಂಡು ಬೇಗ ಬೇಗ ಮಾಡ್ಕೊತೀನಿ. ಸೊ ಮುಂಚೆನೇ ಕಟ್ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡಿ ಆ ಥರ ಎಲ್ಲ ಟೈಮ್ ವೇಸ್ಟ್ ಮಾಡ್ಕೊಳಲ್ಲ. ಅದು ಬೆಳಗ್ಗೆ ಹೊತ್ತು ನಾವು ಎಷ್ಟೇ ಬೇಗ ಎದ್ದೊಳ್ಳಿ ಲೇಟ್ ಆಗೇ ಆಗುತ್ತೆ. ಅದರಲ್ಲಿ ಈ ಥರ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಲೇಟ್ ಆಗುತ್ತೆ. ಹಾಗಾಗಿ ನಾನು ನೋಡಿ ಮುಂಚೆನೇ ಏನೇನು ಬೇಕೋ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ, ಮುಂದೆ ಇಟ್ಕೊಂಬಿಡ್ತೀನಿ. ಆಮೇಲೆ ಇವಾಗ ಫಸ್ಟಿಗೆ ಈರುಳ್ಳಿ ಒಂದನ್ನು ಮಾತ್ರ ಕಟ್ ಮಾಡ್ಕೊತೀನಿ. ಇನ್ನು ನೋಡಿ ಟೊಮೊಟೊ ಇವನ್ನೇನು ಕಟ್ ಮಾಡ್ಕೊಳಲ್ಲ. ಸೊ ಇವಾಗ ನಾನು ಸ್ಟವ್ ಅಣಿಸಿ ಕುಕ್ಕರ್ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗೋಷ್ಟೊತ್ತಿಗೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಲ್ವಾ, ಇವಾಗ ಎಣ್ಣೆ ಬಿಸಿ ಆಯಿತು. ಇವಾಗ ಮಸಾಲೆ ಐಟಮ್ ಎಲ್ಲ ಹಾಕ್ಕೊತೀನಿ. ಸೊ ಚಕ್ಕೆ, ಲವಂಗ, ಜಾಪತ್ರೆ, ಅನಾನಸು, ಪಲಾವ್ ಎಲೆ, ಮರಾಠಿ ಮೊಗ್ಗು ಇವೆಲ್ಲ ಹಾಕ್ಕೊತಾ ಇದ್ದೀನಿ. ಸೊ ರೆಸಿಪಿ ಏನು ಅಂದರೆ ಸಿಂಪಲ್ಲಾಗಿ ಹೆಸರು ಕಾಳು ನೆನೆಸಿದ್ದೆ ರಾತ್ರಿಯೇ. ಸೊ ಹೆಸರು ಕಾಳು ಬೆಳೆಸ್ಕೊಂಡು ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ ಅನ್ಬೋದು, ಇಲ್ಲಾಂದರೆ ಬಾತ್ ಅನ್ಬೋದು. ಸೊ ನಾನು ಮಸಾಲ ಐಟಮ್ ಎಲ್ಲ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ಟೊಮೊಟೊ ಹಾಕ್ಕೊಂಡು ಜೊತೆಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಟೊಮೊಟೊ ಸಾಫ್ಟ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಸೊ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳೋದು ಅಷ್ಟೇ. ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಈ ರೆಸಿಪಿ ಮಾಡಿದಾಗೆಲ್ಲ ನನಗೆ ನನ್ನ ಚೈಲ್ಡ್ಹುಡ್ಡಲ್ಲಿ ಅಂಗನವಾಡಿ ಅಂತ ಇರುತ್ತಲ್ವ, ಅಲ್ಲಿ ಹೆಸರುಬೇಳೆ ಊಟ ಕೊಡ್ತಾಯಿದ್ರು ಮಧ್ಯಾಹ್ನ ಹೊತ್ತು. ಹೆಸರುಕಾಳು ಹಾಕಿ ಅಲ್ಲಿ ಪಲಾವ್ ಅಂದರೆ ಬಾತ್ ಥರ ಮಾಡ್ತಾಯಿದ್ರು. ಅದೊಂಥರ ಟೇಸ್ಟು ಸಖತ್ತಾಗಿರ್ತಾಯಿತ್ತು. ಸೊ ಇದನ್ನ ಮಾಡಿದಾಗೆಲ್ಲ ನನಗೆ ಅದು ನೆನಪಾಗಿರುತ್ತೆ. ಅಲ್ಲಿ ಆ ಥರ ಟೇಸ್ಟ್ ಅಂತೂ ಬರ್ತಾ ಇಲ್ಲ, ಅವ್ರು ಏನೇನು ಹಾಕ್ತಾರೋ ಗೊತ್ತಿಲ್ಲ. ಆದರೆ ಅಲ್ಲಿ ತಿಂದಿದ್ದಂತೂ ಟೇಸ್ಟು ಇವಾಗೂ ನೆನಪಲ್ಲೇ ಉಳಿದಿದೆ, ಅಷ್ಟು ಚೆನ್ನಾಗಿರ್ತಾಯಿತ್ತು. ಸೊ ಹಾಗಾಗಿ ನಾನು ಆ ತಿಂಕಲ್ಲಿ ಈ ಥರ ಮಾಡ್ತೀನಿ. ಹೆಸ್ರು ಕಾಳು ರಾತ್ರಿ ನೆನೆಸ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಂಡೆ. ಸೊ ಇಲ್ಲಿ ಮಸಾಲ ಜಾಸ್ತಿ ಏನೂ ಹಾಕ್ಕೊಳಲ್ಲ, ಧನಿಯಾ ಪುಡಿ ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ಅಕ್ಕಿ ಎಷ್ಟು ತಗೊಂಡಿರ್ತೀರೋ ಅಷ್ಟು ನೀರು ಹಾಕ್ಕೊಂಡು ಒಂದು ಕುದಿ ಬಂದಮೇಲೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಿಕೊಂಡು ಅಕ್ಕಿ ಹಾಕಿ ಒಂದೇ ವಿಸಿಲ್ ತಗೊಬೇಕು. 2-3 ವಿಸಿಲ್ ತಗೊಬಾರ್ದು. ಒಂದು ವಿಸಿಲ್ ತಗೊಂಡು ಕುಕ್ಕರ್ ಕೂಲಾಗೋ ಗಂಟ ಬಿಟ್ಟು ಆಮೇಲೆ ಓಪನ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದಲ್ವ ಹೆಸರು ಕಾಳು. ಮಕ್ಕಳಿಗೆ ಅದೇ ಪಲ್ಯ ಮಾಡು, ಸ್ನ್ಯಾಕ್ ಏನಾದರೂ ಮಾಡಿದ್ರೆ ಅವರು ತಿನ್ನಲ್ಲ, ನಕರೆಗಳು ಮಾಡ್ತಾರೆ. ಈ ಥರ ಪಲಾವು ಬಾತಲ್ಲಿ ನಾವು ಯೋಚನೆ ಮಾಡಿ ಈ ಥರ ಹಾಕ್ಕೊಟ್ರೆ ಹಾಗೆ ತಿನ್ಕೊತಾರೆ. ಸೊ ಹಾಗಾಗಿ ಇವತ್ತು ಹೆಸರು ಕಾಳು ಬಾತ್ ಮಾಡಿದ್ದೆ.
ಹೆಸರು ಕಾಳು ನೆನೆಸಿರೋ ಬಾತು ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡಿ, ಒಂದೇ ವಿಸಿಲ್ ತಗೊಂಡಿದ್ದು, ಉದುರುದ್ರವಾಗಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. ತುಂಬ ಮಸಾಲ ಐಟಮು ಹಾಕ್ಕೊಂಡಿಲ್ಲ, ಬೇರೆ ಧನಿಯಾ ಪುಡಿ ಮಾತ್ರ ಹಾಕಿರೋದಷ್ಟೇ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ಇವಾಗ ಮಕ್ಕಳ ಟಿಫನ್ ಎಲ್ಲ ಕಟ್ಟಿ, ಇವತ್ತಿಂದ ಮಕ್ಕಳಿಗೆ ಪ್ರಿಪ್ರೇಟರಿ ಎಕ್ಸಾಮ್ ನಡೀತಾ ಇದೆ. ಸೊ ಅವ್ರನ್ನೆಲ್ಲ ಸ್ಕೂಲ್ಗೆ ಹೋದರು. ಇವತ್ತು ನಮ್ಮ ರಿಲೇಷನಲ್ಲಿ ಅಂದರೆ ನಮ್ಮ ಅಕ್ಕ ಭಾವನ ಮಗಂದು ಎಂಗೇಜ್ಮೆಂಟ್ ಇತ್ತು. ಸೊ ಮಕ್ಳು ಪ್ರಿಪ್ರೇಟ್ರಿ ಎಕ್ಸಾಮ್ ಇರೋದ್ರಿಂದ ಅವ್ರು ಬರ್ತಾ ಇಲ್ಲ, ನಾನು ನಮ್ಮ ಯಜಮಾನ್ರು ಹೋಗ್ತಾ ಇದ್ದೀರಿ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ರೆಡಿ ಆಗಬೇಕು ನಾನು. ಎಂಗೇಜ್ಮೆಂಟ್ಗೆ ನೋಡಿ ಈ ಸೀರೆ ತೊಗೊಂಡಿದ್ದೀನಿ, ಮತ್ತು ಮ್ಯಾಚಿಂಗ್ ಬಳೆ ಮತ್ತು ಒಡವೆ ಇಷ್ಟು ತೆಗೆದಿಟ್ಟಿದ್ದೀನಿ. ಇವಾಗ ಸ್ನಾನ ಮಾಡ್ಕೊಂಬಂದು ಇದನ್ನೆಲ್ಲ ವೇರ್ ಮಾಡ್ಕೊಬೇಕು. ಸೀರೆ ಹೇಗಿದೆ ಮತ್ತು ಬಳೆ, ನನ್ನ ಒಡವೆ ಕಲೆಕ್ಷನ್ ಹೇಗಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದು ಅಮ್ಮ ಗೌರಿ ಹಬ್ಬಕ್ಕೆ ಅಂತ ಅರ್ಶಿನ ಕುಂಕುಮ ಕೊಟ್ಟಿದ್ದು ಸ್ಯಾರಿ. ಸೊ ಅದನ್ನು ಹೊಲ್ಸೇರಿಲ್ಲ. ಈ ಎಂಗೇಜ್ಮೆಂಟ್ಗೆ ಅಂತ ಹೇಳ್ಬಿಟ್ಟು ನಿನ್ನೆ ಹೋಗಿ ಬ್ಲೌಸ್ ಕೊಟ್ಟಿದ್ದು. ಶನಿವಾರ ಸಂಜೆ ಹೋಗಿ ಬ್ಲೌಸ್ ಕೊಟ್ಟೆ. ಭಾನುವಾರ ಸಂಜೆ 7 ಗಂಟೆಗೆ ಕೊಟ್ಟರು, ಹೊಲ್ದು ಕೊಟ್ಟರು. ಬೇಗನೆ ಅರ್ಜೆಂಟ್ ಇದೆ ಹೊಲ್ಕೊಡಿ ಅಂತ ಹೇಳಿದೆ. ಸೊ ಇದೇ ಉಟ್ಕೊಂಡು ಹೋಗೋಣ ಅಂತೇಳಿ. ಸೊ ನಾನು ಬ್ಲೌಸ್ಗೆಲ್ಲ ತುಂಬ ಇನ್ವೆಸ್ಟ್ ಮಾಡಲ್ಲ, ಸಿಂಪಲಾಗೇ ಹೊಲ್ಸ್ಕೊತೀನಿ. ಯಾಕಂದರೆ ನನಗೇನೋ ವರ್ಕೆಲ್ಲ ಹಾಕ್ಸೋದು ಅಷ್ಟೊಂದು ಇಷ್ಟ ಆಗಲ್ಲ. ಒಂದು ಬ್ಲೌಸಿಗೆ 2000 3000 ಕೊಟ್ಟು ವರ್ಕೆಲ್ಲ ಹಾಕ್ಸಿ ಒಂದು ಟೈಮು ಎರಡು ಟೈಮ್ ಹಾಕೋದಕ್ಕೆ ಅಷ್ಟು ದುಡ್ಡು ಕೊಟ್ಟು ಮತ್ತು ಬೀರಲ್ಲಿ ಇಟ್ಕೊಂಡು ಪೂಜೆ <laughs> ಮಾಡೋದು ಇದು ವ್ಯರ್ಥ ಅನಿಸುತ್ತೆ ನನ್ನ ಪ್ರಕಾರ. ಕೆಲವ್ರು ಮಾಡ್ಕೊತಾರೆ, ಅವ್ರದ್ದು ತಪ್ಪು ಅಂತ ನಾನು ಹೇಳಲ್ಲ. ಯಾಕಂದರೆ ನಮ್ಮ ಬಜೆಟ್ ಏನಾಯ್ತೋ ಅದನ್ನು ನೋಡಬೇಕಲ್ವ. ಹಾಗಾಗಿ ಆದ್ರೂ ನನಗೇನೋ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಸೊ ಹಾಗಾಗಿ ನಾನು ಸಿಂಪಲಾಗೆ ಬ್ಲೌಸ್ ಹೊಲ್ಸ್ಕೊತೀನಿ, ವರ್ಕೆಲ್ಲ ಹಾಕ್ಸೋಕೆ ಹೋಗಲ್ಲ. ಸೊ ಇವಾಗ ನಾನು ಸ್ನಾನ ಮಾಡ್ಕೊಂಬಂದು ಸ್ಯಾರಿ ವೇರ್ ಮಾಡಿದ್ದೀನಿ. ಸೊ ನಾನು ಸ್ಯಾರಿ ಯಾವ ಥರ ವೇರ್ ಮಾಡಿದ್ದೀನಿ, ಚೆನ್ನಾಗಿ ಸ್ಯಾರಿ ಉಟ್ಕೊಂಡಿದ್ದೀನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಹಾಗೇ ಇವಾಗ ಕಿವಿಗೆ ಓಲೆಲ್ಲ ಹಾಕ್ಕೊಂಡೆ. ಅದೇನೋ ನಮ್ಮ ಯಜಮಾನ್ರಿಗೆ ಈ ವಾಲೆನೇ ಹಾಕು ಅಂತ ಹೇಳ್ತಾರೆ ಎಲ್ಲ ಕಡೆ ಹೋದ್ರೇನು. ನನ್ನ ಹತ್ರ ಇನ್ನೊಂದು ಜುಮ್ಕಿ ವಾಲೆ ಇದೆ, ನಾನು ಅದು ಹಾಕ್ಕೊತೀನಿ ಅಂದರೆ ಬೇಡ ಇದನ್ನೇ ಹಾಕು ಅಂತಾರೆ. ಇದೊಂದು ಸ್ವಲ್ಪ ದೊಡ್ಡದಾಗಿದೆಯಲ್ವಾ, ಅದಕ್ಕಾಗಿ ಇದನ್ನೇ ಹಾಕು ಅಂತ ಹೇಳ್ತಾರೆ. ನನಗೆ ಜುಮ್ಕಿ ಅಂದರೆ ತುಂಬ ಇಷ್ಟ. ಸೊ ಅದನ್ನು ಸ್ವಲ್ಪ ಕಮ್ಮಿ ಹಾಕ್ಕೊತೀನಿ ಇದನ್ನೇ. ಅಂದರೆ ನಾನು ಜಾಸ್ತಿ ಫಂಕ್ಷನ್ಗೆ ಏನು ಹೋಗಲ್ಲ. ಈ ನಡುವೆ ಕೆಲವೊಂದು ಫಂಕ್ಷನ್ಗಳಿಗೆ ಹೋಗ್ತಾ ಇದ್ದೀನಿ. ಅಂದರೆ ಇಂಪಾರ್ಟೆಂಟ್ ಇರೋದಕ್ಕೆ ಹೋಗಲೇಬೇಕಲ್ವ, ಅಂಥ ಫಂಕ್ಷನ್ಗಳಿಗೆಲ್ಲ ಹೋಗ್ತೀನಿ. ಮಿಕ್ಕಿದಕ್ಕೆಲ್ಲ ನಮ್ಮ ಯಜಮಾನ್ರೇ ಹೋಗ್ತಾರೆ, ಜಾಸ್ತಿ ನಾನು ಫಂಕ್ಷನ್ ಗಿಂಕ್ಷನ್ಗೆಲ್ಲ ಹೋಗಲ್ಲ. ಸೊ ಇವಾಗ ನೋಡಿ ಬಳೆ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಫುಲ್ ಬಳೆ ಹಾಕ್ಕೊಂಡೆ, ಹೋಗೋ ಟೈಮಲ್ಲಿ ನೋಡಿರ ಇರ್ರಿ ಎಲ್ಲ ಬಿಚ್ಚಾಕ್ಬಿಟ್ಟು ಮಧ್ಯದಲ್ಲಿ ಇದೆಯಲ್ವ ಪರ್ಪಲ್ ಕಲರು, ಅದು ಮಾತ್ರ ಹಾಕ್ಕೊಂಡೋದೆ. ಯಾಕಂದರೆ ಇದು ಬ್ಲೂ ಕಲರ್ ಇದೆಯಲ್ವ, ಅದು ಸೀರೆಗೆ ಯಾಕೋ ಚುಚ್ಚುತ್ತಾ ಇತ್ತು ಅನಿಸ್ತಾ ಇತ್ತು. ಸೊ ಲಾಸ್ಟಿಗೆ ಬಿಚ್ಚಾಕ್ಬಿಟ್ಟೆ, ಮಧ್ಯದಲ್ಲಿರೋ ಬಳೆ ಮಾತ್ರ ಹಾಕ್ಕೊಂಡೋದೆ. ಇವಾಗ ವೇರ್ ಮಾಡಿದೆ. ಆಮೇಲೆ ಯಜಮಾನ್ರು ಬಂದಮೇಲೆ ಸೊ ಅದು ಸೀರೆಗೆಲ್ಲ ಸಿಕ್ಕಾಕೊತಾ ಇತ್ತು. ಆಮೇಲೆ ಬೇಡ ಅಂತೇಳ್ಬಿಟ್ಟು ತೆಗೆದ್ಬಿಟ್ಟೆ. ಇವಾಗ ಮೇಕಪ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಸಿಂಪಲಾಗೇ ಮೇಕಪ್ ಮಾಡ್ಕೊತೀನಿ. ಹೋದ ಸತಿ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲಿ ಮನೆ ಗುರು ಪ್ರವೇಶಕ್ಕೆ ಹೋದಾಗ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಮಾಯ್ಶ್ಚರೈಸರ್ ಹಾಕ್ಕೊತೀನಿ, ಕಂಪಲ್ಸರಿ ಮಾಯ್ಶ್ಚರೈಸರ್ ಹಾಕ್ಕೊಂಡಿರ್ತೀನಿ. ಆಮೇಲೆ ಸನ್ಸ್ಕ್ರೀನ್ ಹಾಕ್ಕೊತೀನಿ. ನೆಕ್ಸ್ಟು ಫೇರ್ ಆ್ಯಂಡ್ ಲವ್ಲಿ, ಪಾಂಡ್ಸ್ ಇಲ್ಲಾಂದರೆ ಯಾವ್ದಾನ ಕ್ರೀಮ್ ಹಚ್ಕೊತೀನಿ. ಮನೇಲಿದ್ದರೆ ಮಾತ್ರ ಸನ್ಸ್ಕ್ರೀನ್ ಮತ್ತು ಮಾಯ್ಶ್ಚರೈಸ್ ಮಾತ್ರ ಇರುತ್ತೆ. ಸೊ ಇವಾಗ ಈ ಕ್ರೀಮ್ ಹಚ್ಕೊಂಡು ಪೌಡ್ರ್ ಹಚ್ಚಿ ಐಬ್ರೋ ಮತ್ತು ಕಾಟಿಕೆ, ಬಿಂದಿ, ಲಿಪ್ಸ್ಟಿಕ್, ಇಷ್ಟೇ ನನ್ನ ಮೇಕಪ್ ಮುಗೀತು. ಸಿಂಪಲ್ಲಾಗಿ ಮಾಡ್ಕೊಂಡು ಹೋಗ್ತೀನಿ. ಮುಂಚೆ ಎಲ್ಲ ಪಿಂಪಲ್ಸ್ ಇದ್ದಾಗ ಇದು ಕೂಡ ಮಾಡ್ಕೊತಾ ಇರಲಿಲ್ಲ. ಪಿಂಪಲ್ಸ್ ಇದ್ದಾಗ ನಾವು ಈ ಕ್ರೀಮೆಲ್ಲ ಹಚ್ಚಿದಾಗ ಅದೇನೋ ಬೂದಿ ಬೂದಿ ಥರ ಕಾಣಿಸುತ್ತೆ. ಮಾಯ್ಶ್ಚರೈಸ್ ಒಂದೇ ಹಚ್ಕೊತಾ ಇದ್ದೆ. ಪಿಂಪಲ್ಸ್ ಎಲ್ಲ ಕ್ಲಿಯರಾಗಿ ಇವಾಗ ಸ್ಕಿನ್ ಎಲ್ಲ ಚೆನ್ನಾಗಿ ಆದಮೇಲೆ ಇವಾಗ ಫಂಕ್ಷನ್ ಟೈಮಲ್ಲಿ ಮಾತ್ರ ಈ ಥರ ಕ್ರೀಮ್ ಹಚ್ಕೊತೀನಿ. ಆದ್ರೇನು ನನಗೆ ಫೌಂಡೇಶನ್ನು ನನ್ನ ಸ್ಕಿನ್ಗೆ ಇವಾಗೂ ಸೂಟ್ ಆಗಲ್ಲ. ಅದೇನೋ ಅದನ್ನು ಹಚ್ಕೊಂಡಾಗ ನನಗೆ ಅಷ್ಟೊಂದು ಇಷ್ಟನೇ ಆಗಲ್ಲ, ಬೂದಿ ಬೂದಿ ಥರ ಕಾಣಿಸುತ್ತೆ ಒಂಥರ. ಹಂಗಾಗಿ ನನಗೆ ನನ್ನ ಸ್ಕಿನ್ ಸೂಟ್ ಆಗಲ್ವೇನೋ ಅನಿಸುತ್ತೆ. ಸೊ ನಾನು ಫೌಂಡೇಶನ್ ಹಚ್ಕೊಳಲ್ಲ, ಫೇರ್ ಆ್ಯಂಡ್ ಲವ್ಲಿ ಇಲ್ಲಾಂದರೆ ಪಾಂಡ್ಸ್ ಹಚ್ಕೊತೀನಿ. ಮತ್ತು ಒಂದು ಸಿಂಪಲಾಗಿ ಪೌಡ್ರ್ ಹಾಕ್ಕೊತೀನಿ. ಸೊ ಇದರಲ್ಲೇ ಚೆನ್ನಾಗಿ ಕಾಣಿಸುತ್ತೆ. ಇದೇ ನನಗೆ ನ್ಯಾಚುರಲ್ಲಾಗಿ ಕಾಣಿಸುತ್ತೆ ಅನಿಸುತ್ತೆ. ಹಾಗಾಗಿ ಇಷ್ಟು ಮಾತ್ರ ಮಾಡ್ಕೊತೀನಿ. ಸೊ ನನಗೆ ಫಾಲೋವರ್ಸ್ ಒಬ್ಬರು ಕೇಳಿದ್ರು ಸ್ಯಾರಿ ಕಲೆಕ್ಷನ್ ಮಾಡಿ ಅಂತ. ಸ್ಯಾರಿ ಕಲೆಕ್ಷನ್ ಏನೋ ಮಾಡ್ತೀನಿ, ಆದರೆ ನನ್ನ ಬ್ಲೌಸ್ ಕಲೆಕ್ಷನಲ್ಲಿ ಅಷ್ಟೊಂದು ನಾನು ವರ್ಕ್ ಹಾಕ್ಸಿ ಮತ್ತು ತುಂಬ ವಾವ್ ಅನ್ನೋ ಡಿಸೈನ್ಸ್ ಎಲ್ಲ ಇಕ್ಸಿಲ್ಲ. ನಾನು ಸಿಂಪಲ್ಲಾಗಿ ಹೊಲ್ಸ್ಕೊಂಡಿದ್ದೀನಿ. ಹಾಗಾಗಿ ಮಾಡಲಾ ಬೇಡವಾ ಅಂತ ಗೊಂದಲದಲ್ಲಿದ್ದೀನಿ. ನೀವೇನಾದರೂ ಈ ವಿಡಿಯೋ ನೋಡಿದ್ರೆ ಇಲ್ಲ ಮಾಡಿ ಪರವಾಗಿಲ್ಲ ಅಂತೇಳಿದ್ರೆ ನಾನು ನನ್ನ ಸ್ಯಾರಿ ಕಲೆಕ್ಷನ್ನ ಶೇರ್ ಮಾಡ್ಕೊತೀನಿ. ನಿಜವಾಗ್ಲೂ ನನ್ನ ಹತ್ರ ಒಂದು ಬ್ಲೌಸು ಕೂಡ ವರ್ಕ್ ಹಾಕ್ಸಿರೋದಿಲ್ಲ. ನಾನು ಎಲ್ಲ ಬ್ಲೌಸೂ ಸೇಮ್ ಸಹ ಈ ಥರ ಸಿಂಪಲಾಗಿ ಒಂದೋ ಎರಡೋ ಏನೋ ಮಾತ್ರ ನನ್ನ ತಂಗಿ ಹೊಲ್ಸ್ಕೊಟ್ಟಿರ್ಬೋದು ವರ್ಕ್ ಹಾಕ್ಸಿ. ಇನ್ನು ಮಿಕ್ಕಿದ್ದೆಲ್ಲ ನಾನು ಹೊಲ್ಸ್ಕೊಂಡಿರೋದು, ನಾನು ವರ್ಕ್ ಹಾಕ್ಸಲ್ಲ. ಸೊ ಹಾಗಾಗಿ ಎಲ್ಲರೂ ಸ್ಯಾರಿ ಕಲೆಕ್ಷನ್ ಮಾಡಿದಾಗ ಬ್ಲೌಸನ್ನು ತುಂಬ ಅಟ್ರಾಕ್ಟಾಗಿ ನೋಡ್ತಾರಲ್ವ, ಯಾವ ಥರ ಡಿಸೈನ್ ಮಾಡಿದ್ದಾರೆ, ವರ್ಕ್ ಹಾಕ್ಸಿದ್ದಾರೆ ಅಂತ ನೋಡ್ತಾರೆ. ಹಾಗಾಗಿ ನಾನು ನನ್ನ ಹತ್ರ ಇರೋ ಸ್ಯಾರಿಗಳಲ್ಲಿ ಬ್ಲೌಸಲ್ಲಿ ಡಿಸೈನ್ ಏನೂ ಇಲ್ವಲ್ಲ, ನಾನು ತೋರಿಸ್ಲಾ ಬೇಡ ಅಂತ ಹೋಲ್ಡ್ ಮಾಡಿದ್ದೀನಿ. ಇಲ್ಲ ನೀವು ತೋರಿಸ್ರಿ, ನಿಮ್ಮ ಹತ್ರ ಯಾವ ಥರ ಸ್ಯಾರೀಸ್ ಇದೆ ನಾವು ನೋಡ್ಬೋದು, ನೋಡ್ತೀರಿ ಅಂತ ನೀವೇನಾದರೂ ಕೇಳೋದಾದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನನ್ನ ಸ್ಯಾರಿ ಕಲೆಕ್ಷನ್ನ ಖಂಡಿತ ಶೇರ್ ಮಾಡ್ಕೊತೀನಿ. ಸೊ ಫೈನಲಿ ನನ್ನ ಮೇಕಪ್ ಆಯಿತು. ಯಾವ ಥರ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ಜ್ಯುವೆಲ್ರಿ ಹಾಕ್ಕೊತಾ ಇದ್ದೀನಿ, ನನ್ನ ಲಾಂಗ್ ಸರ. ಸೊ ಜ್ಯುವೆಲ್ರಿ ಕಲೆಕ್ಷನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದನ್ನು ಜಸ್ಟ್ ಇನ್ನು 3-4 ತಿಂಗಳು ನನ್ನ ಜೊತೆ ಇರುತ್ತೆ ಅಷ್ಟೇ. ಮತ್ತು ಇದು ಬ್ಯಾಂಕ್ಗೆ ಹೋಗುತ್ತೆ. ಇಷ್ಟು ದಿನದಿಂದನೂ ಇದು ಬ್ಯಾಂಕಲ್ಲೇ ಇತ್ತು. ಎಲ್ಲೋ ಈ ನಡುವೆ ತುಂಬ ಫಂಕ್ಷನ್ ಇರೋದ್ರಿಂದ ಏನೋ ಮತ್ತು ಮನೆಗೆ ಬಂದಿದೆ. ಇದು ಮೊನ್ನೆನೇ ಹೋಗಿತ್ತು, ಯಾವುದೋ ಕಾರಣಾಂತರಗಳಿಂದ ಹತ್ರ ವಾಪಸ್ ಬಂದಿದೆ. ಇನ್ನು ಇದಕ್ಕೆ 3-4 ತಿಂಗಳಾದಮೇಲೆ ಇದು ಪರ್ಮನೆಂಟ್ ಇನ್ನು 2 ವರ್ಷ 3 ವರ್ಷ ಬ್ಯಾಂಕಲ್ಲೇ ಇರುತ್ತೆ. ಸೊ ಇದು ಹೋಗುವಷ್ಟರಲ್ಲಿ ನನ್ನ ಹತ್ರ ಯಾವ್ಯಾವ ಇದೆ ಜ್ಯುವೆಲ್ರಿ ಕಲೆಕ್ಷನ್ ಮಾಡಬೇಕು ಅಂದ್ಕೊತಾ ಇದ್ದೀನಿ. ಸೊ ನೋಡೋಣ ಯಾವಾಗ ನನಗೆ ಟೈಮ್ ಸಿಗುತ್ತೋ, ನನ್ನ ಹತ್ರ ಯಾವ್ಯಾವ ಒಡವೆ ಇದೆ, ಏನೇನು ತಗೊಂಡಿದ್ದೀನಿ, ಎಷ್ಟು ಗ್ರಾಮ್ ಇದೆ ಎಲ್ಲನೂ ಶೇರ್ ಮಾಡ್ಕೊತೀನಿ. ಸೊ ಫೈನಲಿ ನೋಡಿ ಈ ಥರ ರೆಡಿಯಾಗಿದ್ದೀನಿ. ಹೇರೆಲ್ಲ ಈ ಥರ ಸೆಟ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಕಾಣಿಸ್ತಾ ಇದೆ ನನ್ನ ಲುಕ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೇರ್ ಬಂದು ರಿಂಗ್ ರಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ, ಹೇಗೆ ಕಾಣಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸ್ಯಾರಿ ಯಾವ ಥರ ಇದೆ ಮತ್ತು ಸರ ಇದು ಕತ್ತಾನ ಹಾಕ್ಕೊಂಡಿದ್ನಲ್ವ, ಅದೇನು ಅಷ್ಟೊಂದು ಚೆನ್ನಾಗಿ ಲುಕ್ಕಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಆ ಮಣಿಗಳ ಸರ ಮತ್ತು ಸ್ವಲ್ಪ ಕೆಳಕ್ಕೆ ಈ ಥರ ಬಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನಿಸ್ತು. ಹಾಗಾಗಿ ಹೇರ್ ಸೆಟ್ಟಿಂಗ್ ಚೆನ್ನಾಗಿದೆಯಾ, ಏನು ಅನ್ನಿಸ್ತು ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇವಾಗ ನಮ್ಮ ಯಜಮಾನ್ರು ಬಂದರು, ಅವ್ರು ರೆಡಿ ಆದಮೇಲೆ ಇವಾಗ ಹೊರಡೋದೆ.
ಸೊ ಫೈನಲಿ ರೆಡಿ ಆದೆ ಫ್ರೆಂಡ್ಸ್. ಹೇಗಿದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಇವಾಗ ಎಂಗೇಜ್ಮೆಂಟ್ಗೆ ಹೋಗ್ಬೇಕು, ಯಜಮಾನ್ರು ಬರಬೇಕು. ಸೊ ಅವ್ರು ಬಂದಮೇಲೆ ಹೋಗೋದು. ಇದು ಕತ್ತನ ಹಾಕ್ಕೊಂಡಿದ್ದೆ, ಅಷ್ಟೊಂದು ಲುಕ್ಕಾಗಿ ಕಾಣಿಸ್ತಿಲ್ಲ. ಸೊ ಹಿಂಗೆ ಹಾಕ್ಕೊಂಡೆ. ಇದು ನೋಡಿದ್ದೀರಾ, ಜುಮ್ಕಿ ಹಾಕೋಣ ಅಂದ್ಕೊಂಡೆ. ನಮ್ಮ ಯಜಮಾನ್ರು ಯಾವಾಗ ಇದನ್ನೇ ಹಾಕು ಅಂತಾರೆ, ಸ್ವಲ್ಪ ದೊಡ್ಡದಾಗೈತೆ ಅಂತ. ಸೊ ಅದಕ್ಕಾಗಿ ಇದನ್ನ ಹಾಕ್ಕೊಂಡಿದ್ದೀನಿ. ಸ್ಯಾರಿ ಚೆನ್ನಾಗಿದೆಯಾ? ಅಮ್ಮ ಗೌರಿ ಹಬ್ಬಕ್ಕೆ ಕೊಡ್ಸಿದ ಸ್ಯಾರಿ ಇದು. ಸೊ ಒಂದ್ ದಿನದಲ್ಲಿ ಬ್ಲೌಸ್ ಹೊಲಿಸ್ಕೊಂಡಿದ್ದೀನಿ, ಏನು ಡಿಸೈನ್ ಇಲ್ಲ. ಆ್ಯಕ್ಚುಲಿ ನನಗೆ ಡಿಸೈನ್ ಎಲ್ಲ ಇಷ್ಟ ಆಗಲ್ಲ, ಸಿಂಪಲ್ ಆಗೇ ಇರಬೇಕು. ಅಷ್ಟೊಂದು ದುಡ್ಡು ಕೊಟ್ಟು ನಾನೆಲ್ಲ ಬ್ಲೌಸ್ ಸ್ಟಿಚಿಂಗ್ ಮಾಡಿಸ್ಕೊಳಲ್ಲ, ಸಿಂಪಲ್ ಆಗಿ ಮಾಡ್ಕೊತೀನಿ. ಯಾಕಂದರೆ ನಾನು ಜಾಸ್ತಿ ಸ್ಯಾರಿ ಉಡಲ್ಲ. ಹೋಗೋದು ಫಂಕ್ಷನ್ಗೆ ಇವಾಗ ಜಸ್ಟ್ 1 ಅವರ್, 2 ಅವರ್, 1 ಅವರ್ಗೆ 2-3 ಸಾವಿರ ಕೊಟ್ಟು ಬ್ಲೌಸ್ಗೆಲ್ಲ ಅಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡಲ್ಲ ನಾನು. ಸೊ ಏನೇ ಇನ್ವೆಸ್ಟ್ ಮಾಡಿದ್ರೂ ಯೋಚನೆ ಮಾಡ್ತೀನಿ, ಇದರಿಂದ ನಮ್ಗೆ ಏನು ಉಪಯೋಗ ಅಂತ. ನಾಲ್ಕು ಜನ ನೋಡೋದಕ್ಕೋಸ್ಕರ ಅಷ್ಟೆಲ್ಲ ಗ್ರ್ಯಾಂಡಾಗಿ ಮಾಡ್ಕೊಳಲ್ಲ. ನೋಡಿ, ಸಿಂಪಲ್ ಆಗಿದ್ರೇನು ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ಲ, ಇಷ್ಟು ಚೆನ್ನಾಗಿ ಕಾಣಿಸಿದ್ರೆ ಸಾಕು, ಇನ್ನೂ ಹೆಚ್ಚಾಗಿ ಮಾಡ್ಕೊಳಲ್ಲ ನಾನು. ಸೊ ಇವಾಗ ಯಜಮಾನ್ರು ಬಂದಮೇಲೆ ರೆಡಿಯಾಗಿ, ಅವ್ರು ರೆಡಿ ಆಗಬೇಕು, ನಾನು ರೆಡಿ ಆಗಿದ್ದೀನಿ, ಕಾರಲ್ಲಿ ಹೋಗ್ತಾ ಇದ್ದೀನಿ. ಅಂದವೇ ಹಾಗೆ ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಜಾಯಿನ್ ಆಗ್ತಾರೆ. ಯಲಹಂಕದಲ್ಲಿರೋದು ಎಂಗೇಜ್ಮೆಂಟು. ಸೊ ಮಕ್ಕಳು ಕರ್ಕೊಂಡು ಹೋಗ್ತಾ ಇಲ್ಲ, ಅವ್ರಿಗೆ ಇವತ್ತಿಂದ ಏನಂದ್ರೆ ಪ್ರಿಪ್ರೇಟ್ರಿ ಎಕ್ಸಾಮ್ ನಡೀತಾ ಇದೆ. ಸೊ ಇವತ್ತೇ ಸ್ಟಾರ್ಟ್ ಆಗಿದೆ. ಸೊ ಅವ್ರು ಹೋಗಿದ್ದಾರೆ, ಅವ್ರು ಹೋಗಿ ಬರುವಷ್ಟೊತ್ತಿಗೆ ನಾವು ಹೋಗಿ ಬರಬೇಕು ಅಷ್ಟೇ. ಹೇಗೆ ಅಲ್ಲಿ ವಿಡಿಯೋ ಮಾಡ್ತೀನಾ ಏನೋ ಗೊತ್ತಿಲ್ಲ, ನೋಡೋಣ. ವಿಡಿಯೋ ಹಾಗೆ ಕಂಟಿನ್ಯೂ ಮಾಡ್ತೀನಿ. ನನ್ನ ಲುಕ್ ಹೇಗಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ನಾನು ಸೀರೆ ವೇರ್ ಮಾಡಿರೋದು ಚೆನ್ನಾಗಿ ವೇರ್ ಮಾಡಿದ್ದೀನಾ ಏನನ್ಸು? ಇದೊಂದು ಸ್ವಲ್ಪ ಸೆಟ್ ಮಾಡಬೇಕಾಯ್ತು, ನಾನು ಒಬ್ಬರು ಹೆಲ್ಪ್ ಬೇಕು, ನಮ್ಮ ಯಜಮಾನ್ರು ಬಂದಮೇಲೆ ಅದನ್ನು ಸೆಟ್ ಮಾಡ್ಕೊತೀನಿ. ಸೊ ಫೈನಲಿ ಹೀಗಿದೆ. I hope ನಿಮಗೆ ಈ ಲುಕ್ ಇಷ್ಟ ಆಗಿರ್ಬೋದು ಅನ್ಕೊಂತೀನಿ. ತುಂಬ ಶೆಕೆ ಫ್ರೆಂಡ್ಸ್, ಇನ್ನು ಬಿಸಿಲು ಕಾಲ ಸ್ಟಾರ್ಟ್ ಆಯಿತು, ಫ್ಯಾನ್ ಹಾಕ್ಕೊಂಡಿಲ್ಲ ಅಂದರೆ ಆಗೋದೇ ಇಲ್ಲ. ಸೊ ಹಾಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಸೊ ಯಜಮಾನ್ರು ಬಂದರು, ಬಂದು ಅವರು ರೆಡಿ ಆದರು. ಇವಾಗ ನಾನು ನಮ್ಮ ಯಜಮಾನ್ರು ಹೋಗ್ತಾ ಇದ್ರಿ. ನಮ್ಮ ಜೊತೆ ನಮ್ಮ ಅಜ್ಜಿನೂ ಬರ್ತಾ ಇದ್ದಾರೆ, ಅಂದರೆ ನಮ್ಮ ಯಜಮಾನ್ರು ಅವ್ರ ಅಮ್ಮ. ಸೊ ನಮ್ಮ ಮೂವರು ಹೋಗ್ತಾ ಇದ್ರಿ. ಅಲ್ಲಿ ಯಲಹಂಕ ಹತ್ರ ಇರೋದು ಎಂಗೇಜ್ಮೆಂಟು. ಸೊ ಅಲ್ಲಿ ಹೋದ್ಮೇಲೆ ನಮ್ಮ ಭಾವ ಮತ್ತು ನಮ್ಮ ಅಕ್ಕ ಬರ್ತಾರೆ, ಅವ್ರನ್ನೂ ಪಿಕಪ್ ಮಾಡಿಕೊಂಡು ಹೋಗ್ತೀರಿ. ಸೊ ಫೈನಲಿ ನೋಡಿ, ಇದೇ ಚೌಟ್ರಿ ಸಿಂಪಲ್ಲಾಗಿ ಮಾಡಿದರು. ಸೊ ಹೋಗಿ ಜಾಯ್ನ್ ಆದ್ವಿ. ಹುಡುಗಿ ನೋಡಿ ಇವರೇ, ತುಂಬ ಚೆನ್ನಾಗಿದ್ದಾಳೆ ಹುಡುಗಿ. ಹುಡುಗ ಹುಡುಗಿ ಜೋಡಿ ಸೂಪರ್ ಆಗಿತ್ತು, ನನಗದು ತುಂಬ ಖುಷಿ ಆಯಿತು. ಸೊ ಇವಾಗ ಹುಡುಗಿಗೆ ಸೀರೆ ಕೊಡಬೇಕಲ್ವಾ, ಹಾಗಾಗಿ ಅರಿಶಿನ ಕುಂಕುಮ ಕೊಟ್ಟು ಸೀರೆ ಕೊಡ್ತಾ ಇದ್ದಾರೆ. ಇವಾಗ ಇವ್ರು ಮೂವರು ಸೇರಿ ಸೀರೆ ಕೊಟ್ಟರು. ಇವರು ನಮ್ಮ ತಾತ. ಹುಡುಗಿ ಮೇಕಪ್ ಮಾಡ್ಕೊಂಡು ಬಂದಮೇಲೆ ಇವಾಗ ಎಲ್ಲರ ಹತ್ರ ಆಶೀರ್ವಾದ ತಗೊತಾ ಇದ್ದಾರೆ. ಹುಡುಗನವ್ರ ಅಪ್ಪ ಅಮ್ಮ ಇವರಿಬ್ರು. ಸೊ ರಿಂಗ್ ಬದಲಾಯಿಸ್ಕೊಳಕ್ಕೂ ಮುಂಚೆ ದೊಡ್ಡವ್ರ ಹತ್ರ ಎಲ್ಲ ಆಶೀರ್ವಾದ ತಗೊತಾ ಇದ್ದಾರೆ. ಸೊ ಹುಡುಗ ಮತ್ತು ಹುಡುಗಿ ಜೋಡಿ ಚೆನ್ನಾಗಿದೆಯಲ್ವಾ. ಹುಡುಗ ಹೆಸರು ಬಂದು ವಿನೋದ್ ಕುಮಾರ್, ಹುಡುಗಿ ಹೆಸರು ಬಂದು ವಿಸ್ಮಯ. ಇಬ್ಬರ ಹೆಸರು ಚೆನ್ನಾಗಿದೆಯಲ್ವಾ. ಸೊ ಇವಾಗ ಹಾರ ಬದಲಾಯಿಸ್ಕೊತಾ ಇದ್ದಾರೆ. ಸೊ ಇವರು ಯಾವ ಥರ ರಿಲೇಷನ್ ಅಂದರೆ ನಮ್ಮ ಯಜಮಾನ್ರು ಅವರ ಚಿಕ್ಕಪ್ಪ ಮಗನ ಮಗ ಇವರು.
ವಿನೋದ್ ಅಂತ. ಹುಡುಗಿ ಬಂದು ಕಡೆ ಬಂದು ಹುಡುಗಿಗೆ ಅಪ್ಪ ಇಲ್ಲ, ಅಮ್ಮ ಇದ್ದಾರೆ. ಸೊ ಹುಡುಗಿ ಊರು ಬಂದು ಯಲಹಂಕನೇ ಅಂತೆ, ಅಷ್ಟೊಂದು ಡೀಟೇಲ್ ನನಗೆ ಗೊತ್ತಿಲ್ಲ. ಸೊ ಇವಾಗ ಸಿಂಪಲ್ಲಾಗಿ ಎಂಗೇಜ್ಮೆಂಟ್ ಮಾಡ್ಕೊತಾ ಇದ್ದಾರೆ. ಮದುವೆ ಬಂದು 5ನೇ ತಿಂಗಳಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಬ್ಬರಿಗೂ ಕಂಗ್ರ್ಯಾಚುಲೇಷನ್ ಹೇಳ್ತಾ ಒಳ್ಳೆಯದಾಗಲಿ. ನನಗೆ ಇವರಿಬ್ಬರು ಜೋಡಿ ಇಷ್ಟ ಆಯಿತು. ಹುಡುಗಿನೂ ತುಂಬ ಚೆನ್ನಾಗಿ ಮಾತಾಡಿಸ್ತಾಳೆ ಎಲ್ಲರನ್ನೂ. ಸ್ವಲ್ಪನೂ ಏನಂದರೆ ಕೆಲವರು ಮಾತಾಡ್ಸಲ್ವಲ್ಲ, ಆ ಥರ ಏನಿಲ್ಲ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನಮ್ಮನ್ನೆಲ್ಲ ಪರಿಚಯ ಮಾಡಿಕೊಟ್ರು. ಆ ಹುಡುಗಿನೇ ಕೇಳಿದ್ಲು ಇವ್ರೇನಾಗಬೇಕು ಏನು ಎತ್ತ ಅಂತ. ತುಂಬ ಚೆನ್ನಾಗಿ ಮಾತಾಡಿಸ್ತಾಳೆ, ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. ಸೊ ನಮಗಂತೂ ತುಂಬ ಖುಷಿ ಆಯಿತು.
ಸೊ ಫ್ರೆಂಡ್ಸ್, ಫೈನಲಿ ಮನೆಗೆ ಬಂದು ಫಂಕ್ಷನ್, ಎಂಗೇಜ್ಮೆಂಟ್ ಫಂಕ್ಷನ್ ಮುಗಿಸ್ಕೊಂಡು ಸೊ ಅಲ್ಲೇ ಇರಬೇಕಾಗಿತ್ತು. ಮಕ್ಕಳು ಸ್ಕೂಲ್ಗೆ ಹೋಗಿದ್ರಲ್ವಾ, ಇನ್ನು ಅವ್ರು ನಾನು ಟೈಮ್ ಬಂದು 3 ಗಂಟೆ ಆಗೇ ಹೋಯಿತು. ಸೊ ಅವ್ರ ಮನೆಗೆ ಬಂದರೆ ಇಬ್ಬರೇ ಇರ್ತಾರೆ ಅಂತೇಳಿ ಬಂದ್ಬಿಟ್ರಿ ನಾವು, ನಾನು ನಮ್ಮ ಯಜಮಾನ್ರು. ನಮ್ಮ ಯಜಮಾನ್ರು ಇವಾಗ ಡ್ಯೂಟಿಗೆ ಹೋಗಬೇಕು. ಸೊ ನೋಡಿದ್ರಲ್ವಾ ಹುಡುಗಿ ಮತ್ತು ಹುಡುಗ ಜೋಡಿ ಹೇಗಿದೆ, ಚೆನ್ನಾಗೈತಾ ಇಲ್ವಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ಇಷ್ಟ ಆಯಿತು, ಇಬ್ಬರ ಜೋಡಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ನಡೀತು ಎಂಗೇಜ್ಮೆಂಟು, ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬರ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್ ಬಾಯ್.